ಕರ್ನಾಟಕ ರಾಜ್ಯದಲ್ಲಿ ಏನು ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ ವಿಚಾರವಾಗಿ ವಿರೋಧ ಪಕ್ಷದವರು, ಅದರಲ್ಲೂ ಕೂಡ ಶಿವಮೊಗ್ಗ ನಗರದಲ್ಲಿ ಭಾಳಷ್ಟು ವಿಚಾರಗಳನ್ನು ಹೇಳ್ಕೊಂಡು ಬಂದಿರತಕ್ಕಂಥದ್ದು, ಮಾಧ್ಯಮದ ಮುಖಾಂತರ, ಹೋರಾಟಗಳ ಮುಖಾಂತರ ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಾವು ನೀವು ನೋಡ್ಕೊಂಡು ಬಂದಿರತಕ್ಕಂಥದ್ದುಂಟು. ಶಾಸಕರು, ಶಿವಮೊಗ್ಗ ನಗರದ ಶಾಸಕರು ಪತ್ರಿಕಾ ಹೇಳಿಕೆಯನ್ನು ಕೊಡ್ಕೋತಾ, ಪತ್ರಿಕಾ ಪ್ರಕಟಣೆಯನ್ನು ಮಾಡ್ತಾ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಏನು ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥ ಏನು ಘಟನೆ, ಸೈಯದ್ ನಸ್ರು ಅಂತಕ್ಕಂಥನು ಹಸುವಿನ ಕೆಚ್ಚಲನ್ನು ಕೊಯ್ತಿರ್ತಕ್ಕಂಥ ವಿಚಾರವಾಗಿ ಭಾಳಷ್ಟು ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೀವು ನೋಡಿದ್ವಿ. ಸೈಯದ್ ನಸ್ರು ವಿಚಾರಕ್ಕೆ ನಾವೆಲ್ಲರೂ ಕೂಡ, ಅವನು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ಖಂಡನೆಯನ್ನು ಖಂಡಿತವಾಗಲೂ ಖಂಡಿಸ್ತಾ ಇದ್ವಿ. ಯಾರೇ ಆಗಲಿ ಇಂಥ ಕೃತ್ಯವನ್ನು ಮಾಡಬೇಡ್ದು. ಮೂಕ ಪ್ರಾಣಿಗಳ ವಿಚಾರವಾಗಿ, ಅದರಲ್ಲೂ ಕೂಡ ಹಸು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ, ನಾನು ಸಣ್ಣವನಿಂದಾಗಿದ್ದನ್ನು ಕೂಡ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ನಾನು ಅಶೋಕ ರೋಡ್ನಲ್ಲಿದ್ದಾಗ ಹಸುವನ್ನು ಸಾಕಿರ್ತಕ್ಕಂಥ ಕುಟುಂಬ, ಗಂಜಲವನ್ನು ತೆಗೆದಿರ್ತಕ್ಕಂಥ ಕುಟುಂಬ, ಸಗಣಿಯನ್ನು ತೆಗೆದಿರ್ತಕ್ಕಂಥ ಕುಟುಂಬ ಇವತ್ತಿನ ತನಕನೂ ಕೂಡ ಹಾಲನ್ನು ಕೂಡ, ಹಸುವಿನ ಹಾಲನ್ನು ಕೂಡ ವಿಶ್ವಾಸದಿಂದ ಪ್ರೀತಿಯಿಂದ ಕೂಡ್ಕೊಂಡು ಬಂದು ಹಸುವನ್ನು ಭಗವಂತನ ರೂಪದಲ್ಲಿ ನಾವೆಲ್ಲರೂ ಕೂಡ ನೋಡ್ಕೊಂಡು ಬಂದಿರತಕ್ಕಂಥದ್ದು. ನಾವೆಲ್ಲರೂ ಕೂಡ ಭಾಳಷ್ಟು ಜನ ಇಲ್ಲಿ ವೇದಿಕೆ ಮೇಲಿದ್ದಂಥವರು ಈ ಹಸುವಿನ ವಿಚಾರವಾಗಿ ತಮ್ಮ ಗೋಮಾತೆ ಅಂಥೇಳಿ ನಾವೆಲ್ಲರೂ ಕೂಡ ನೋಡ್ಕೊಂಡು ಬಂದ ಇವತ್ತು ಕೂಡ ಪೂಜಿಸ್ಕೊಂಡು ಬರ್ತಾ ಇದ್ವಿ. ಮುಂದಿನ ದಿನಗಳಲ್ಲೂ ಕೂಡ ಹಸುವನ್ನು ಗೋಮಾತೆ ರೀತಿಯಲ್ಲಿ ನಾವು ಪೂಜಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇದರ ಮಧ್ಯೆ ಸರ್ಕಾರದ ಕೆಲವು ಕಾರ್ಯಕ್ರಮಗಳು ಏನು 30-40 ಕಾರ್ಯಕ್ರಮಗಳು ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಕೊಟ್ಟಿರ್ತಾರೆ. ಆ ಡಿಪಾರ್ಟ್ಮೆಂಟಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಯಾವುದೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿಲ್ಲ ಅಂಥೇಳಿ ನಗರದ ಶಾಸಕರು ಕೂಡ ಹೇಳಿದರು. ವ್ಯಾಕ್ಸಿನೇಷನ್ ಮಾಡ್ತಾ ಇಲ್ವಾ? ಕ್ಯಾಂಪ್ಗಳು ಮಾಡ್ತಾ ಇಲ್ವಾ? ಅದೇ ರೀತಿ ಏನು ಬರ್ಡ್ ರಾಸ್ ಶಿಬಿರ, ಏನು ಗಬ್ಬದ ವಿಚಾರಕ್ಕೆ ಇವರೇನು ಕಾರ್ಯಕ್ರಮಗಳು ಮಾಡ್ತಾ ಇಲ್ವಾ ಪಶುಸಂಗೋಪನಾ ಇಲಾಖೆಯಿಂದ? ಕಂದು ರೋಗ ಏನು ಅಬಾರ್ಷನ್ ವಿಚಾರವಾಗಿ ಕಾರ್ಯಕ್ರಮಗಳನ್ನು ಏನು ಹಮ್ಮಿಕೊಂಡಿಲ್ವಾ? ಜೊತೆ ಜೊತೆಗೆ ಇನ್ಸುಲೇಷನ್ ಆಗಿರ್ಬೋದು, ಹಾಲು ಕರಿತಕ್ಕಂಥ ಸ್ಪರ್ಧೆಗಳಾಗಿರ್ಬೋದು, ಇದು ಯಾವುದು ಸರ್ಕಾರದಿಂದ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು 30 ಅಂಶದ ಕಾರ್ಯಕ್ರಮಗಳು ಏನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಸರ್ಕಾರದಿಂದ ಯಾವುದೂ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇಲ್ಲ ಅಂತ ಹೇಳಿದರು. ಮೊನ್ನೆ ಚನ್ನಬಸಪ್ಪನವರೇ, ನೀವು ಪಶುಸಂಗೋಪನಾ ಇಲಾಖೆಗೆ ಎಷ್ಟು ಸಲ ನೀವು ವಿಸಿಟ್ ಮಾಡಿದ್ದೀರಾ, ಎಷ್ಟು ರಿವ್ಯೂ ಮೀಟಿಂಗ್ ಮಾಡಿದ್ದೀರಾ ಅಂತೇಳಿ ಮುಂದಿನ ದಿನಗಳಲ್ಲಿ ತಾವು ಅದನ್ನು ಸಾಕ್ಷಿ ಸಮೇತ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ರಿವ್ಯೂ ಮೀಟಿಂಗಿಗೆ ಹೋಗ್ತಿರಲ್ಲ, ಈ ಒಂದು ಡಿಪಾರ್ಟ್ಮೆಂಟಿಗೆ ನಿಮ್ಗೆ ಹಕ್ಕಿದೆ, ನಿಮಗೆ ಶಕ್ತಿ ಇದೆ, ನಿಮಗೆ ಇವತ್ತು ಎಲ್ಲರೂ ಕೂಡ ನಿಮಗೆ ಇವತ್ತು ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಶಿವಮೊಗ್ಗ ನಗರದ ಜನತೆ.
ತಾವು ಎಷ್ಟು ರಿವ್ಯೂ ಮೀಟಿಂಗ್ ಮಾಡಿದ್ದೀರಿ, ಆ ರಿವ್ಯೂ ಮೀಟಿಂಗಲ್ಲಿ ಏನೇನು ಫೀಡ್ಬ್ಯಾಕ್ ತೊಗೊಂಡಿದ್ದೀರಿ, ಯಾವ್ಯಾವ ರೀತಿ ಜಾನುವಾರು ರಕ್ಷಣೆ ವಿಚಾರವಾಗಿ ನಮ್ಮ ಸರ್ಕಾರ ಹಾಗೂ ಇಲ್ಲಿರ್ತಕ್ಕಂಥ ಶಿವಮೊಗ್ಗದಲ್ಲಿರ್ತಕ್ಕಂಥ ಡೆಪ್ಟಿ ಡೈರೆಕ್ಟರ್ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ನಮ್ಮ ಅಧಿಕಾರಿಗಳು ಅಂತ ಹೇಳಿದ್ರೆ ನಮ್ಮ ವೈದ್ಯರು ಯಾವ ರೀತಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ, ಯಾವ ರೀತಿ ಅದ್ರ ಬಗ್ಗೆ ಕ್ರಮವನ್ನು ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ನೀವು ಅದನ್ನು ಹೇಳಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಪ್ರೆಸ್ ಮೀಟಿಗೆ ಬರ್ತೀರಿ, ಹೇಳ್ತೀರಿ, ಕಾರ್ಯಕ್ರಮಗಳು ಯಾವುದೂ ಹಮ್ಮಿಕೊಂಡಿಲ್ಲ ಅಂತಕ್ಕಂಥದ್ದನ್ನು ಕೂಡ. ಕೇಂದ್ರ ಸರ್ಕಾರನೇ ಈಗ 21ನೇ ಒಂದು ಗಣತಿ ಏನು ಜಾನುವಾರು ಗಣತಿ ಕೂಡ ಆಗ್ತದೆ. ಫೆಬ್ರವರಿ 28ಕ್ಕೆ ಅದರ ರಿಪೋರ್ಟ್ ಕೂಡ ಸಿಗ್ತದೆ. ಇದ್ರ ಮಧ್ಯೆ ಇನ್ನೊಂದು ತಮಗೆ ಕೇಳೋದು ಇಷ್ಟಪಡ್ತಾ ಇದೀವಿ ಏನಂತ ಹೇಳಿದ್ರೆ, ಕಾರ್ಪೊರೇಷನಿಂದ 50 ಲಕ್ಷ ರೂಪಾಯಿ ಗೋಶಾಲೆಗೆ ಅಂಥೇಳಿ ಇಟ್ಟಿರ್ತಕ್ಕಂಥದ್ದು. ಕಳೆದ ಬಾರಿ ತಾವು ಡೆಪ್ಟಿ ಮೇಯರ್ ಆಗಿದ್ರಿ, 5 ವರ್ಷ ಅದೇ ಬಜೆಟ್ ಕಾಪಿನ ಕೂಡ ನಡೆಸ್ಕೊಂಡು ಹೋದ್ರಿ. ಜೊತೆ ಜೊತೆಯಾಗಿ ತಾವು ಆಡಳಿತ ಪಕ್ಷದ ನಾಯಕರಾದ್ರಿ, ಅದೇ ಬಜೆಟ್ ಕಾಪಿನ ನಡೆಸ್ಕೊಂಡು ಹೋದ್ರಿ. ಗೋಮಾತೆಯ ವಿಚಾರವಾಗಿ ನಾವು ಗೋಶಾಲೆಯನ್ನು ತೆರಿತೀವಿ ಅಂತೇಳಿ ಶಾಂತಿನಗರದಲ್ಲಿ ಗುದ್ಲಿ ಪೂಜೆ ಮಾಡಿದ್ರಿ. ಇವತ್ತುವರೆಗೂ ಶಾಂತಿನಗರದಲ್ಲಿ 50 ಲಕ್ಷ ರೂಪಾಯಿ ಗುದ್ಲಿ ಪೂಜೆ ಮಾಡಿರ್ತಕ್ಕಂಥ ಗೋಶಾಲೆ ಆಯ್ತಾ? ಎಲ್ಲೋ ಒಂದು ಕಡೆ ಸುಮ್ಮನೆ ಸರ್ಕಾರದ ಮೇಲೆ ವಿರೋಧ ಪಕ್ಷದಲ್ಲಿ ಇದ್ದೀನಿ ಅಂತಕ್ಕಂಥದ್ದು ವಿಚಾರವಾಗಿ ಮಾಡ್ಕೊಂಡು ಬಂದಿರತಕ್ಕಂಥದ್ದುಂಟು. ಗಾಳಿಯಲ್ಲಿ ಗುಂಡಾರಿಸ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ಶಿವಮೊಗ್ಗ ನಗರದಲ್ಲಿ ಏನಾರು ಸರ್ಕಾರದಿಂದ ಗೋಶಾಲೆ ವಿಚಾರವಾಗಿ ಜಾಗವನ್ನು ಕೊಟ್ಟಿದ್ರು ಅಂತ ಹೇಳಿದ್ರೆ ಭಾಳ ಹೆಮ್ಮೆಯಿಂದ ಹೇಳ್ಕೊಡ್ತಾ ಇದ್ದೀನಿ. ಅದು ಎಚ್.ಎಂ. ಚಂದ್ರಶೇಖರಪ್ಪನವರು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಪ್ರಪ್ರಥಮ ಗೋಶಾಲೆಗೆ ಜಾಗ ಕೊಟ್ಟಿರ್ತಕ್ಕಂಥದ್ದು. ಈಗ ಅದನ್ನು ಮಹಾವೀರ್ ಜೈನ್ ಅವರು ಅವರ ಒಂದು ಸಂಸ್ಥೆಯವರು ನಡ್ಸ್ಕೊಂಡು ಬಂದಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಪ್ರಸನ್ನ ಕುಮಾರ್ ಅವರನ್ನು ಕೂಡ ನೆನೆಸ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವರು ಕೂಡ ಈ ಒಂದು ಗೋಶಾಲೆಗೆ ಅನುದಾನವನ್ನು ಅವರು ಶಾಸಕರಾದಾಗ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಈಶ್ವರಪ್ಪನವರು ಮತ್ತು ಚನ್ನಬಸಪ್ಪನವರು ನೀವಿಬ್ಬರೂ ಕೂಡ ದಯವಿಟ್ಟು ನಿಮ್ಮ ಟರ್ನ್ಯೂರಲ್ಲಿ, ಈಶ್ವರಪ್ಪನವರು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿಬಿಟ್ಟು ನೀವೆಲ್ಲರೂ ಕೂಡ ಇದನ್ನು ನೋಡಿರ್ತಕ್ಕಂಥದ್ದು, ಮಂತ್ರಿಗಳಾಗಿ ನೋಡಿರ್ತಕ್ಕಂಥದ್ದು, ಮಾತೆತ್ತಿದ್ರೆ ಗೋಶಾಲೆ ಗೋಮಾತೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಂಡು ಬಂದ್ರಿ. ನೀವು ನಿಮ್ಮ ಟರ್ನ್ಯೂರಲ್ಲಿ ಎಷ್ಟು ಗೋಶಾಲೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಣವನ್ನು ಕೊಟ್ಟಿದ್ರಿ? ಯಾಕಂದರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಆಗಿದ್ರಿ ನೀವು. ಹಾಗಾಗಿ ಎಷ್ಟು ಕೊಟ್ಟಿರಿ ಅಂತಕ್ಕಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ಹೇಳಬೇಕಾಗಿ ಕೇಳ್ಕೊಳ್ತೀನಿ. ಆಗಲೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಒಂದ್ಸಲ ಅದಕ್ಕೆ ಒಂದು ಪತ್ರಿಕೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು, ಈಶ್ವರಪ್ಪನವರು ಎಷ್ಟು ಗೋಶಾಲೆಯನ್ನು ಕೊಟ್ಟಿದ್ರಿ ನೀವು ಅಂತಕ್ಕಂಥದ್ದನ್ನು ಕೂಡ ಹೇಳ್ರಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದು ಕೂಡ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಹೊಸನಗರದಲ್ಲಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರೋ ಸರ್ಕಾರದಿಂದ ಮಾಡಿರ್ತಕ್ಕಂಥ ಗೋಶಾಲೆ ಇವತ್ತವರೆಗೂ ಮುಚ್ಚಿರ್ತಕ್ಕಂಥದ್ದು, ಯಾವ ಹಸುಗಳು ಕೂಡ ಬಂದಿಲ್ಲ. ಇವ್ರ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥದ್ದು ಹೊಸನಗರದಲ್ಲಿ ಆವಾಗಿನ ಶಾಸಕರಾಗಿರ್ತಕ್ಕಂಥ ಅರ್ತಾಳ್ ಹಾಲಪ್ಪನವ್ರು ಮಾಡಿದ್ಮೇಲೆ ಇವತ್ತವರೆಗೂ ಕೂಡ ಆ ಗೋಶಾಲೆಯನ್ನು ತೆಗೆದಿಲ್ಲ. ಯಾಕೆ ಅಂತ ಕೇಳಿದ್ರೆ ಯಾರೂ ಗೋ ತೊಗೊಂಬಂದು ಅಲ್ಲಿ ಬಿಟ್ಟಿಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಹಾಲಿಗೆ ಪ್ರೋತ್ಸಾಹಧನ ಕೊಟ್ಟಿರ್ತಕ್ಕಂಥ ವಿಚಾರಕ್ಕೂ ಕೂಡ ಯಾವುದೂ ನಿಂತಿಲ್ಲ.
ಗೋಶಾಲೆಯಲ್ಲಿರ್ತಕ್ಕಂಥ ಹಸುಗಳಿಗೆ ಸುಮಾರು 2.5 ರೂಪಾಯಿ ಒಂದು ಹಸುಗಳಿಗೆ ಏನು ಸರ್ಕಾರದಿಂದ ಏನು ಹಣವನ್ನು ಬಿಡುಗಡೆ ಮಾಡಬೇಕು ಅಂತಿದೆಯೋ ಅದು ಕೂಡ ಇದನ್ನು ಯಾವುದು ಕೂಡ ನಿಂತಿಲ್ಲ. ಎಲ್ಲದೂ ಕೂಡ ಬಂದ್ರೂ ಸರ್ಕಾರದ ಮೇಲೆ ಎಲ್ಲೋ ಒಂದು ಕಡೆ ಮುಸಲ್ಮಾನ್ ಬಾಂಧವರು ಸೇರ್ಕೊಂಡ್ಬಿಟ್ಟು ಇದನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಏನು ಇದ್ದಂಥವ್ರು ಎಲ್ಲರೂ ಕೂಡ ಇದಕ್ಕೆ ನಾವೇನಾದ್ರು ಪ್ರೇರೇಪಣೆ ಕೊಟ್ಟಿರ್ತಕ್ಕಂಥದ್ದು ಉಂಟಾ? ಸರ್ಕಾರದ ವಿರುದ್ಧ ಮಾತಾಡ್ತಾ ಮಾತಾಡ್ತಾ ಅವ್ರ ಭಾಷೆಗಳನ್ನು ನಾವು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ.